ಗಗನ ಅವರ ಒಂದು ವಿಡಿಯೋ ಸಾಂಗ್ ಬಾಳು ಬೆಳಗುಂದಿಯ ಜೊತೆ ಸೂಪರ್ ಆಗಿದೆ. Malashri ಅವ್ರಿಗೂ ಕೂಡ ಆಶ್ಚರ್ಯ ಆಗೋಯ್ತು. ಈ ರೀತಿಯ ಒಂದು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಎಲ್ಲವನ್ನೂ ಕೂಡ ನೋಡಿ Balu Belagundi ಸಖತ್ತಾಗಿ ಹಾಡನ್ನ ಕೂಡ ಆಡಿದ್ದಾರೆ. ಎಲ್ರಿಗೂ ಕೂಡ ಇಷ್ಟ ಆಗಿದೆ. ತುಂಬಾ ಜನ ಎಂಜಾಯ್ ಮಾಡಿದ್ದಾರೆ. ಮತ್ತೆ ಮೊದಲ ದಿವಸವೇ ಸಿಕ್ಕಾಪಟ್ಟೆ ವೈರಲ್ ಆಗಿದೆ, Trending ಕೂಡ ಆಗ್ಬಿಟ್ಟಿದೆ. ಸೊ ಅಷ್ಟು ಚೆನ್ನಾಗಿ ಮೂಡಿ ಬಂದಿದೆ, ಅಭಿಮಾನಿಗಳು ಇಷ್ಟಪಟ್ಟಿದ್ದಾರೆ. Balu Belagundi ಮತ್ತೆ ಗಗನ ಅವರ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಸರಿಗಮಪ ಶೋನಲ್ಲೇ ಆಗಿತ್ತು. ಭೀಮಾ ಸಿನಿಮಾದ ಸಾಂಗ್ ಡ್ಯಾನ್ಸ್ ಬರುತ್ತೆ. ಆಗ ಇವರಿಗೆ ಐಡಿಯಾ ಬರುತ್ತೆ, ನಾವು ಯಾಕೆ ಒಂದು ಆಲ್ಬಮ್ ಸಾಂಗ್ ಮಾಡಬಾರ್ದು ಅಂತ. ಆದ ಕಾರಣ ಒಂದು ಆಲ್ಬಮ್ ಸಾಂಗ್ ಅನ್ನ ಮಾಡ್ತಾರೆ. ಉತ್ತರ ಕರ್ನಾಟಕ ಭಾಗದ ಸಾಂಗ್ ಇದನ್ನ ಕೇಳಿ ವೀಕ್ಷಕರಿಗೂ ಕೂಡ ಬಹಳಷ್ಟು ಇಷ್ಟ ಆಗಿದೆ. ಇನ್ನಷ್ಟು ಕನೆಕ್ಟ್ ಆಗೋಕೆ ಗಗನ ಅವ್ರಿಗೆ ಒಂದು ಒಳ್ಳೆ ಇದು ವಿಡಿಯೋ ಸಾಂಗ್ ಅಂತ ಹೇಳ್ಬೋದು. ತುಂಬಾ ಜನ ಇಷ್ಟಪಟ್ಟು ಮತ್ತೊಮ್ಮೆ ಮತ್ತೊಮ್ಮೆ ಕೇಳ್ತಾನೆ ಇದ್ದಾರೆ. ನೀವು ಕೂಡ ಕೇಳಿದ ಹೇಗಿದೆ ವಿಡಿಯೋ ಸಾಂಗ್ ತಪ್ಪದೆ ಕಮೆಂಟ್ ಮಾಡಿ. ಬಾಳು ಬೆಳಗುಂದಿಯ ಕುಟುಂಬ ಆಗಿರ್ಬೋದು, ಗಗನ ಅವರ ಕುಟುಂಬಕ್ಕೂ ಕೂಡ ಇಷ್ಟ ಆಗಿದೆ. ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಶೂಟಿಂಗ್ ಅನ್ನ ಸಹ ಮಾಡಿದ್ದಾರೆ. ಮತ್ತೆ ಗಗನ ಅವರು ಕೂಡ ಸೂಪರ್ ಆಗಿ ಡ್ಯಾನ್ಸ್ ಸಹ ಮಾಡಿದ್ದಾರೆ. ಎಲ್ರಿಗೂ ಕೂಡ ಇಷ್ಟ ಆಗಿದೆ. ನೀವು ಕೂಡ ನೋಡುದ್ರ ಗಗನ ಅವರ ಒಂದು ವಿಡಿಯೋ ಸಾಂಗ್, Balu Belagundi ಅವರ ಸಾಂಗ್ ಏನಿದೆ ಅದು ಶೋ ಮೂಲಕವೇ, ಅಂದ್ರೆ ಭರ್ಜರಿ ಬ್ಯಾಚುಲರ್ಸ್ ಮಹಾಸಂಗಮ ನಡೀತಲ್ಲ, ಅಲ್ಲೇ ರಿವೀಲ್ ಅನ್ನ ಸಹ ಮಾಡ್ತಾರೆ ಪೋಸ್ಟರ್ ಒಂದನ್ನು ಕೂಡ. ಆಗ ವಿಶಸ್ ಅನ್ನ ತಿಳಿಸ್ತಾರೆ ಅನುಶ್ರೀ ಅವರು.